ಕಾಡರಕೊಪ್ಪದಲ್ಲಿ ಅದ್ದೂರಿ ಜಾತ್ರಾ ಮಹೋತ್ಸವ. ಮಹಾರಥೋತ್ಸವಕ್ಕೆ ಸಾಕ್ಷಿಯಾದ ಭಕ್ತ ಸಾಗರ. ಶೃಂಗಾರಗೊಂಡ ದೇವಸ್ಥಾನ, ಅಲಂಕೃತಗೊಂಡ ದೇವರ ಮೂರ್ತಿಗಳು, ತಳಿರು ತೋರಣಗಳಿಂದ ಕಂಗೊಳಿಸಿದ ರಥ, ಮಹಾರಥೋತ್ಸವಕ್ಕೆ ಸಾಕ್ಷಿಯಾದ ಭಕ್ತ ಸಾಗರ. ಇದು ಬಾದಾಮಿ ತಾಲೂಕಿನ Kadarakoppa ಗ್ರಾಮ. ಶ್ರೀ ಚಂದ್ರಗಿರಿ ದೇವಿ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮೂರ್ತಿ ಮಠದಲ್ಲಿ ಸಂಭ್ರಮವೋ ಸಂಭ್ರಮ. 6 ದಿನಗಳ ಕಾಲ ಮಠದ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆಯಿತು. ಹೂಗಳಿಂದ ದೇವಸ್ಥಾನ ಶೃಂಗಾರಗೊಂಡಿತ್ತು. ಚಂದ್ರಗಿರಿ ದೇವಿ ಮತ್ತು ಮುತ್ಯಾನ ಮೂರ್ತಿಗೆ ಅಲಂಕಾರ ಮಾಡಲಾಗಿತ್ತು. ಅಪಾರ ಸಂಖ್ಯೆಯ ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಪ್ರಾರ್ಥನೆ ಮಾಡೋದು ಕಂಡುಬಂತು. ಗುರುವಿನ ಪಾದರಕ್ಷೆಗಳಿಗೆ ತಲೆಬಾಗಿ ನಮಸ್ಕರಿಸ್ತಿದ್ರು. ಗಂಟೆ ನಾದ ಜೋರಾಗಿತ್ತು. ಭಕ್ತಿ ಗೀತೆಗಳ ಝೇಂಕಾರವಿತ್ತು. Kadarakoppa ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳ ಭಕ್ತರು ಕೂಡ ಮಠಕ್ಕೆ ಭೇಟಿ ನೀಡಿದ್ರು. ಸುಂದರ ತೇರು ಹೂಗಳು, ಬಾಳೆಗೊನೆ, ಬಲೂನ್ಗಳಿಂದ ಶೃಂಗಾರವಾಗಿತ್ತು. ವಿಶೇಷವಾಗಿ ರುದ್ರಾಕ್ಷಿ ಮಾಲೆಯನ್ನು ರಥಕ್ಕೆ ಹಾಕಲಾಗಿತ್ತು. ರಥದ ಸೌಂದರ್ಯ ಮತ್ತಷ್ಟು ಇಮ್ಮಡಿಗೊಂಡಿತ್ತು. ಭಕ್ತರ ಆಕರ್ಷಣೆಯೇ ಈ ತೇರಾಗಿತ್ತು. ವಾದ್ಯ ಮೇಳಗಳು ನಗಾರಿ ಸದ್ದು ಮಾಡಿತು. Babaladi Ravindra Ajjanavar ನೇತೃತ್ವದಲ್ಲಿ ಪೂಜೆ ಪುನಸ್ಕಾರಗಳು ನಡೆದವು. ಬಳಿಕ ಸುಡುಮದ್ದು ಪ್ರದರ್ಶನ ನಡೆಯಿತು. ನಂದಿಕೋಲು ಹಿಡಿದು ಭಕ್ತರು ನಿಂತಿದ್ದು ಕಂಡಿತು. ಈ ವೇಳೆ ವಾದ್ಯಗಳ ಸದ್ದು ಮತ್ತಷ್ಟು ಜೋರಾಯಿತು. ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಕಾತರದಿಂದ ಕಾಯ್ದ ಮಹಾರಥೋತ್ಸವ ಆರಂಭವಾಯಿತು. ಬಹಳಷ್ಟು ದೂರ ಸಾಗಿದ ರಥೋತ್ಸವ ನೋಡೋದೇ ಕಣ್ಣಿಗೆ ಹಬ್ಬ. ಯುವಕರು ಹಿರಿಯರು ಸೇರಿ ರಥವನ್ನೆಳೆದು ಭಕ್ತಿ ಮೆರೆದ್ರು.
ರಥ ಸಾಗುವ ದಾರಿಯುದ್ದಕ್ಕೂ ಉತ್ತತ್ತಿ ಎರಚಿ ಕೈ ಮುಗಿಯುವ ದೃಶ್ಯಗಳು ಕಂಡುಬಂತು. ಕಟ್ಟಡ ಮತ್ತು ಮನೆಗಳ ಛಾವಣಿ ಮೇಲೆ ನಿಂತು ಮಹಿಳಾ ಭಕ್ತರು ಮಹಾರಥೋತ್ಸವ ಕಣ್ತುಂಬಿಕೊಂಡ್ರು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮಹಾರಾಜರ ಮತ್ತು ಚಂದ್ರಮ್ಮ ಮಾತಾ ತಾಯಿಯ ಜಾತ್ರಾ ಮಹೋತ್ಸವವು ಸುಮಾರು 6 ದಿನಗಳ ಕಾಲ ಅತಿ ವಿಜೃಂಭಣೆಯಲ್ಲಿ ನಮ್ಮ ಪ್ರತಿ ವರ್ಷ ನಮ್ಮ ಗ್ರಾಮದಲ್ಲಿ ನಡೀತೈತಿ, ನಡೆದಿದೆ. ನಿನ್ನೆ ದಿನ ಲಕ್ಷ ದೀಪೋತ್ಸವವನ್ನು ನಡೆಸಲಾಯಿತು. ಇವತ್ತಿನ ದಿನ ಸಕಲ ಸುತ್ತಮುತ್ತಲಿನ ಗ್ರಾಮದ ಸಕಲ ಸದ್ಭಕ್ತರ ಒಂದು ನೇತೃತ್ವದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ರಥೋತ್ಸವ ಕಾರ್ಯಕ್ರಮವನ್ನು ನೆರವೇರಿತು. ಆ ದೇವರು, ಆ ಸದಾಶಿವಪ್ಪ, ಚಂದ್ರಮ್ಮ ಮಾತಾ ತಾಯಿ ಸಕಲ ಸದ್ಭಕ್ತರಿಗೆ ಆಶೀರ್ವಾದವನ್ನು ನೀಡಲಿ ಅಂತ ನಾವು ಬೇಡ್ಕೊಳ್ತಾ ಇದ್ದೇವೆ.
ಸಂಜೆ ರಥೋತ್ಸವ ಮುಗಿದ ಬಳಿಕ ವಿದ್ಯುತ್ ದೀಪಗಳು ಜಗಮಗಿಸ್ತಿತ್ತು. ರವೀಂದ್ರ ಅಜ್ಜನವರನ್ನು ಭಕ್ತರು ತಮ್ಮ ಹೆಗಲ ಮೇಲೆ ಹೊತ್ತು ತಂದ್ರು. ಸಮಸ್ತ ಭಕ್ತರ ನಡುವೆ ಬಬಲಾದಿ ಮೂಲ ಪರಂಪರೆಯ ಕಾಲಜ್ಞಾನ ಭವಿಷ್ಯ ನುಡಿದ್ರು. ಭಕ್ತರಿಗೆ ಬಿತ್ತನೆ ಧಾನ್ಯಗಳನ್ನು ಅಜ್ಜನವರು ವಿತರಣೆ ಮಾಡಿದ್ರು. ರಾತ್ರಿ ಲಕ್ಷ ದೀಪೋತ್ಸವದೊಂದಿಗೆ ಮಹಾರಥೋತ್ಸವಕ್ಕೆ ತೆರೆ ಬಿತ್ತು. ಮುತ್ಯಾನ ಭಾವಚಿತ್ರದ ಮುಂದೆ ಮದ್ಯದ ಬಾಟಲಿ ಇಟ್ಟು ಅರ್ಪಣೆ ಮಾಡಿದ್ರು. ಕಾಡರಕೊಪ್ಪದ ಜಾತ್ರಾ ಸಂಭ್ರಮವನ್ನು ಸಾವಿರಾರು ಭಕ್ತರು ಆನಂದಿಸಿದ್ರು. Run TV news, Kadarakoppa.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.